ನಮಸ್ಕರಿಸುತ್ತಾ, ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಬಟ್ವಾರಹಳ್ಳಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೌರವಾನ್ವಿತ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರೇ, ಜಿಲ್ಲಾ ಉಪಾಧ್ಯಕ್ಷರೇ, ಗೌರವಾನ್ವಿತ ಕಾರ್ಯದರ್ಶಿಗಳೇ, ತಾಲೂಕು ಘಟಕದ ಉಪಾಧ್ಯಕ್ಷರೇ, ಈ ಒಂದು ಕ್ಷೇತ್ರದ ಗೌರವಾನ್ವಿತ ಉಚ್ಚ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ರುದ್ರಪ್ಪನವರೇ, ಈ ಒಂದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಗ್ರಾಮಸ್ಥರೇ, ಎಲ್ಲ ಪುಟಾಣಿ ಮಕ್ಕಳ ಒಂದು ಪೋಷಕ ವರ್ಗದವರೇ, ಪುಟಾಣಿ ಮಕ್ಕಳೇ, ಮತ್ತೆ ಬಹುಮುಖ್ಯವಾಗಿ ಕಾರ್ಯಕ್ರಮದ ರೂವಾರಿ ಅಂದ್ರೆ ತಪ್ಪಾಗ್ಲಾರ್ದು ಆತ್ಮೀಯ ಸ್ನೇಹಿತರಾಗಿರುವಂತಹ ಶ್ರೀಯುತ ಮಂಜುನಾಥ್ರವರೇ, ಮತ್ತೆ ಅವರ ಸಿಬ್ಬಂದಿ ವರ್ಗದವರೇ, ಆಶಾ ಕಾರ್ಯಕರ್ತರೇ, ಮತ್ತೆ ಅಂಗನವಾಡಿ ಶಿಕ್ಷಕಿಯರೇ, ಮತ್ತೊಮ್ಮೆ ಗ್ರಾಮಸ್ಥರೇ, ಈಗಾಗಲೇ ಬಟ್ವಾರಹಳ್ಳಿಯ ಒಂದು ಶಾಲೆಯ ಇತಿಹಾಸವನ್ನು ಹೇಳ್ತಾ ಇದ್ರು. ಇತಿಹಾಸ ಏನಿತ್ತು ಗೊತ್ತಿಲ್ಲ, ಬಟ್ ಈಗಂತೂ ನಿಮ್ಮ ಒಂದು ಊರಿಗೆ ಸ್ವರ್ಣಕಾಲ ಬಂದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂದ್ರೆ ಪೋಷಕ ವರ್ಗ ಮತ್ತು ಶಿಕ್ಷಕರ ಸೇರಿದ್ರೆ ಶಾಲೆ ಯಾವ ಮಟ್ಟಕ್ಕೆ ಹೋಗತ್ತೆ ಅನ್ನೋದಕ್ಕೆ ಇವತ್ತು ನಾವು ಬೇರೆ ಕಡೆ ಉದಾಹರಣೆಯನ್ನ ಬಟ್ವಾರಹಳ್ಳಿದು ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂದ್ರೆ ಚಪ್ಪಾಳೆ ಹೊಡಿಬೇಕಂದ್ರೆ ಎರಡು ಕೈ ಹೇಗೆ ಬೇಕು, ಒಂದು ಶಾಲೆಯ ಅಭಿವೃದ್ಧಿ ಆಗ್ಬೇಕಂದ್ರೆ, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕಂದ್ರೆ ಗ್ರಾಮಸ್ಥರು ಮತ್ತು ಶಿಕ್ಷಕ ವರ್ಗದವರು ಮನೋ ಇಚ್ಛೆ ಕೆಲಸವನ್ನ ಯಾವಾಗ ನಾವು ಮಾಡ್ತೀವಿ, ಖಂಡಿತವಾಗ್ಲೂ ಈ ಒಂದು ಕುಗ್ ಗ್ರಾಮ ದೇಶದಲ್ಲೇ ಮೆರೆಯತ್ತೆ. ಇದಕ್ಕೆ ಉದಾಹರಣೆ ಈ ಒಂದು ಶಾಲೆ. ಯಾಕೆಂದ್ರೆ ಈ ಶಾಲೆಯಿಂದ ಒಂದು ಮಗು ನವೋದಯಗೆ ಆಯ್ಕೆ ಆಗಿದೆ ಅಂದ್ರೆ ಬಹಳ ಹೆಮ್ಮೆಯ ವಿಚಾರ. ನೀವು ನೋಡಿರ್ಬೋದು, ಪ್ರಕಾಶ್ ಡಾಕ್ಟರ್ ಅವರ ಮಗ, ಅವನು ಕೂಡ ನವೋದಯ ಶಾಲೆಯಲ್ಲಿ ಓದಿ ಇವತ್ತು ಡಾಕ್ಟರ್ ಆಗಿರೋದು. ನವೋದಯ ಶಾಲೆಯಲ್ಲಿ ಅತಿ ಉತ್ತಮವಾಗಿರುವಂತಹ ಒಂದು ಸಿಲೆಬಸ್ ಇರತ್ತೆ, I C S C syllabus ಇರತ್ತೆ. ಅಂತ ಒಂದು ಸಿಲೆಬಸ್ ಅಲ್ಲಿ ಮಗು ಆಯ್ಕೆ ಆಗ್ಬೇಕಂದ್ರೆ ಬಹಳ ಶ್ರಮ ಇರಬೇಕು. ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ತುಂಬಬೇಕಂದ್ರೆ ಆ ಒಂದು ಶಿಕ್ಷಕ ವರ್ಗ ಬಹಳ ಶ್ರಮವನ್ನು ವಹಿಸ್ಬೇಕು. ಯಾಕಂದ್ರೆ ನಾನು ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ, ಪ್ರೌಢಶಾಲೆಯಲ್ಲಿ ಕೆಲಸ ಮಾಡಿದ್ದೀನಿ, ಬಿ ಒ ಕಚೇರಿಯಲ್ಲಿ ಈಗ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ಅತ್ಯಂತ ಕ್ಲಿಷ್ಟ ಕಷ್ಟಕರವಾದ ಕೆಲಸ ಯಾವುದು ಅಂದ್ರೆ, ಏನೂ ಇಲ್ಲದ, ಏನೂ ಗೊತ್ತಿಲ್ಲದ, ಮೆದುಳಲ್ಲಿ ಏನೂ ಇಲ್ಲದ ಮಗುಗೆ ವಿದ್ಯಾಭ್ಯಾಸವನ್ನ ತುಂಬೋದು ಹರಸಾಹದ ಹರಸಾಹಸದ ಕೆಲಸ. ಈ ಕೆಲಸವನ್ನ ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಮಂಜುನಾಥ್ ರವರು, ಅವರ ಸಿಬ್ಬಂದಿ ವರ್ಗದವರು ಮಾಡ್ತಾ ಇರೋದು. ಅವರಿಗೆ ಜೋರ್ ಚಪ್ಪಾಳಿಯೊಂದಿಗೆ ಒಂದ್ಸತಿ ಅಭಿನಂದಿಸಿದ್ರೆ ತಪ್ಪಾಗಲ್ಲ.
ಹಾಗಾಗಿ ಇವತ್ತು ಬಹಳ ತುರ್ತು ಕೆಲಸಗಳಿತ್ತು ನನಗೆ. ಸರ್ಕಾರಿ ಪ್ರೌಢಶಾಲೆಗಳಿಗೆ ಕ್ರೀಡಾ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಆ ಎಲ್ಲಾ ಪ್ರೌಢಶಾಲೆಗಳಿಗೆ ನಾನು ಭೇಟಿಯನ್ನ ಕೊಟ್ಟು ಪರಿಶೀಲಿಸಿ ತನಿಖಾ ವರದಿಯನ್ನ ಇವತ್ತು ಅಟ್ ಎನಿ ಕಾಸ್ಟ್ ನಾನು ಸಲ್ಲಿಸಬೇಕಾಗಿತ್ತು. ಆದ್ರೆ ನಮ್ಮ ಆತ್ಮೀಯರು ಆ, ಶ್ರೀಯುತ ಮಂಜುನಾಥ್ರವರು ನನಗೆ ಒನ್ಸ್ ಅಪಾನ್ ಎ ಟೈಮ್ ಕಲೀಗಾಗಿ ನಾವು ಸುಮಾರು ವರ್ಷ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರ ಮಾತಿಗೆ ಆಗೋದಿಲ್ಲ ಅಂತ ಹೇಳಕ್ ನನ್ನ ಕೈಯಲ್ಲಿ ಆಗ್ಲಿಲ್ಲ. ಹಂಗೂ ನಾನು ಒಂದ್ ಗಂಟೆ ತಡವಾಗಿ ಬಂದೆ. ವಿರೂಪಾಕ್ಷಿ ಪ್ರೌಢಶಾಲೆಯ ಒಂದು ಆ, ತನಿಖೆಯನ್ನ ನಡೆಸ್ಕೊಂಡು ತನಿಖಾ ವರದಿಯನ್ನ ಸಿದ್ಧಪಡಿಸಿ ಕಚೇರಿಗೆ ನೀಡ್ದಿರ ನೇರವಾಗಿ ಇಲ್ಲಿಗೆ ಬಂದೆ. ಯಾಕಂದ್ರೆ ಅಲ್ಲಿಯ ತನಕ ನನ್ಗೆ ಒಂದು ನಾಲ್ಕು ಕರೆಗಳನ್ನು ಮಾಡಿದ್ರು ಅವರು, ಸರ್ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಬರ್ತಾ ಇದ್ದೀನಿ ಅಂತ ಹೇಳಕ್ಕೆ ನನಗೆ ಮುಜುಗರ ಆಯ್ತು. ಯಾಕಂದ್ರೆ ನಾನು ಒಂದು ಗಂಟೆ ತಡವಾಗಿ ಬಿಟ್ಟಿದ್ದೀನಿ ಅಂತ ಅವ್ರಿಗೆ. ಅವರು ನನಗೆ ಬಹಳ ಆತ್ಮೀಯರು ನಿಜಾನೇ. ಪ್ರತಿಯೊಂದು ವಿಚಾರಕ್ಕೆ ನನ್ನನ್ನು ಅವರು ಕರೆ ಮಾಡ್ತಾ ಇರ್ತಾರೆ, ಸಲಹೆ ಸೂಚನೆಗಳನ್ನ ಪಡಿತಾ ಇರ್ತಾರೆ. ನನಗೆ ತಿಳಿದ ಮಟ್ಟಿಗೆ ನಾನು ಅವರಿಗೆ ಪರಿಹಾರ ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಆ ಬಹಳ ಆತ್ಮೀಯರು ಅವರು. ಭಾಸ್ಕರ್ ರೆಡ್ಡಿರವರು ಹೇಳ್ತಾ ಇದ್ರು, ಅವರು ಸ್ಟೇಜ್ ಫಿಯರ್ ಇದೆ ಅಂತ. ಬಹಳ ಉತ್ತಮ ವಾಗ್ಮಿ ಅವರು, ಆದ್ರೆ ಮುಜುಗರ ಸ್ವಲ್ಪ, ಮುಂದೆ ಬರೋದಿಲ್ಲ ಮಾತನಾಡೋದಕ್ಕೆ. ಆದ್ರೆ ಬಹಳ ಜ್ಞಾನವಂತರು. ಒಬ್ಬರೇ ಇದ್ದಾಗ ಅವ್ರ ಮಾತುಗಳನ್ನ ಕೇಳ್ಬೇಕಂದ್ರೆ ನಮ್ಗೆ ಆ, ಎಷ್ಟು ನಗ್ತೀವಿ ಅವ್ರ ಮಾತುಗಳಿಂದ ಅಂದ್ರೆ, ಖಂಡಿತವಾಗ್ಲೂ ಇರೋ ಕಡೆನೆ ಜೋಕನ್ನ ಸೃಷ್ಟಿ ಮಾಡ್ತಾರೆ, ಇರೋ ಕಡೆನೆ ಕವಿತೆಯನ್ನ ಸೃಷ್ಟಿ ಮಾಡುವಂತಹ ಸಾಮರ್ಥ್ಯ ಹೊಂದಿರುವಂತಹ ಮಂಜುನಾಥ್ರವರು ಉತ್ತಮ ವಾಗ್ಮಿಗಳು, ಆದ್ರೆ ಸ್ವಲ್ಪ ನಾಚಿಕೆ ಸ್ವಭಾವದವರು. ಹಾಗಾಗಿ ಅಂತ ಒಂದು ಉತ್ತಮ ಶಿಕ್ಷಕರು ಈ ಒಂದು ಶಾಲೆಗೆ ಸಿಕ್ಕಿರೋದು ಈ ಒಂದು ಗ್ರಾಮದ ಪುಣ್ಯ ಮತ್ತೆ ಈ ಪುಟಾಣಿಗಳ ಪುಣ್ಯ ಅಂತ ಹೇಳ್ತಾ, ನಾಲ್ಕು ಮಾತುಗಳನ್ನ ಆಡಲು ನನ್ನನ್ನ ಬಹಳ ಬಲವಂತ ಮಾಡಿ ಇಲ್ಲಿಗೆ ಕರೆಸಿ ಊಟವನ್ನ, ಅತ್ಯಂತ ರುಚಿಕರವಾದ ಒಂದು ಊಟವನ್ನ ಹಾಕಿ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ, ಗ್ರಾಮಸ್ಥರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.